ಆಮೇಲೆ ಪ್ರಹ್ಲಾದ್ ಜೋಶಿ ಸಾಹೇಬರು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಂತ ಹೇಳ್ತಾ ಇದಾರಲ್ಲ ನಿಮ್ಮ ಕಾಲ ಅವಧಿಯಲ್ಲಿ ಐವತ್ತು ಐದು ನೂರ ಮೂವತ್ತು ಮೈನಿಂಗ್ ಲೀಸ್ ಗಳನ್ನ ಅಂಬಾನಿ ಅದಾನೆ ಅವ್ರಿಗೆ ಕೊಟ್ಟಿದ್ದೀರಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ ನೀವೆಷ್ಟು ಮೈನಿಂಗ್ ಬ್ಲಾಕ್ ಗಳು ಯಾರಿಗೆ ಕೊಟ್ಟಿದ್ರ ಅದ್ರ ಬಗ್ಗೆ ಎಲ್ಲ ಪ್ರೆಸ್ ಮೀಟ್ ಮಾಡಿದಾರಾ ಪ್ರಾದ್ ಜೋಶಿ ಸಾಹೇಬ್ರೆ ನಿಮ್ಮ ಅವಧಿಯಲ್ಲಿ ನೀವು ಐದು ವರ್ಷದ ಅವಧಿಯಲ್ಲಿ ಎಷ್ಟು ಮೈನಿಂಗ್ ಲೀಸ್ ಯಾರ್ಯಾರು ಕೊಟ್ಟಿದ್ದೀರಿ ಅದ್ರ ಬಗ್ಗೆ ಏನಪ್ಪ ಚರ್ಚೆ ಮಾಡಿದ್ರಿ ವಿವಿಧ ಮೀಟಿಂಗ್ ಮಾಡಕ್ ಹೇಳ್ರಿ ಇಲ್ಲಿ ಬರೋದು ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಡಬೇಕು ಎದು ಕೊಡ್ಬೇಕು ರಾಜೀನಾಮೆ ಫಾರ್ ವಾಟ್ ವಾಟ್ ರಾಂಗ್ ಏಸ್ ಡನ್ ಟು ಗಿವ್ ಎನಿ ರೆಸಿಗ್ನೇಷನ್ ಕೊಡತಕ್ಕಂತ ರೀಸನ್ ಏನಿದೆ ಅದಕ್ಕೆ ಈಗ ಅಮಿತ್ ಶಾ ಅವ್ರ ಮಗನ್ ಮೇಲೆ ಅರವತ್ತು ಕೋಟಿ ಟ್ರಾನ್ಸ್ಫರ್ ಆಯ್ತು ನಾನು ಮರ್ತ್ ಬಿಟ್ರೆ ನೀವು ಅಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ಬೈ ದಯವಿಟ್ಟು ಬರ್ರಿ ಅರವತ್ತು ಕೋಟಿ ರೂಪಾಯಿ ಅಮಿತ್ ಶಾ ಅವ್ರ ಮಗ ಏನಿದೆ ಯಾರು ಜೈಸ ಅವ್ರ ಇರ್ತಕ್ಕಂಥ ಬ್ಯಾಂಕ್ ನಲ್ಲಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಡಾಟಾ ಕೊಡ್ಲಾ ಕೊಡ್ಲಾ ಡಾಟಾ ಸುಮ್ಮನೆ ಏನೋ ಮಾತಾಡಬೇಕು ಪ್ರಹ್ಲಾದ್ ಜೋಶಿ ಸಾಹೇಬ್ ಸರ್ ಈಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತ ಜೋಶಿ ಮೊದಲನ ಆಗ್ರಹ ಮಾಡ್ತಾರೆ ಅದೇ ನಿನ್ನೆ ಹೇಳಿದೆ ಅಂದ್ರೆ ಮೂಡಾ ಸೈಟ್ ಕೊಟ್ಟವ್ರು ಇವರೇ ಯಾರು ಕೊಟ್ಟಿದ್ದ ಸೈಟ್ ಮೂಡಾ ಸೈಟ್ ಇಸ್ ಗಿವನ್ ಬೈ ಬಿಜೆಪಿ ಗೌರ್ಮೆಂಟ್ ಒನ್ಲಿ ಲೆಟ್ ದಮ್ ಅಕ್ಸೆಪ್ಟ್ ದಟ್ ಇಟ್ ಇಸ್ ಗಿವನ್ ನಾವು ಕರಪ್ಟ್ ಆಗಿ ಕೊಟ್ಟಿದ್ದೀವಿ ನಾವೆಲ್ಲ ರೂಲ್ಸ್ ನ ಬಿಟ್ಟು ಕೊಟ್ಟಿದ್ದೀವಿ ಅಂತ ಫಸ್ಟ್ ಒಪ್ಕೋಬೇಕು ಸೈಟ್ ಅವ್ರು ಕೊಟ್ಟು ರಾಜೀನಾಮೆ ನಮಗೆ ಕೊಡೋಂತಂದ್ರೆ ಹೆಂಗ್ರಿ ಅದು ನಿನ್ನೆ ಹೇಳ್ತಾ ಇದ್ರು ಈಗ ಈಗ ಎಲೆಕ್ಟ್ರಲ್ ಬಾಂಡು ಯಾರು ಉತ್ತರ ಕೊಡಬೇಕು ಎಲೆಕ್ಟ್ರಲ್ ಬಾಂಡು ಆಮೇಲೆ ಪ್ರಹ್ಲಾದ್ ಜೋಶಿ ಸಾಹೇಬರು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಂತ ಹೇಳ್ತಾ ಇದಾರಲ್ಲ ನಿಮ್ಮ ಕಾಲ ಅವಧಿಯಲ್ಲಿ ಐವತ್ತು ಐದು ನೂರ ಮೂವತ್ತು ಮೈನಿಂಗ್ ಲೀಸ್ ಗಳನ್ನ ಅಂಬಾನಿ ಅದಾನೆ ಅವ್ರಿಗೆ ಕೊಟ್ಟಿದ್ದೀರಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ ನೀವೆಷ್ಟು ಮೈನಿಂಗ್ ಬ್ಲಾಕ್ ಗಳು ಯಾರಿಗೆ ಕೊಟ್ಟಿದ್ರೆ ಅದ್ರ ಬಗ್ಗೆ ಎಲ್ಲ ಬಂದು ಪ್ರೆಸ್ ಮೀಟ್ ಮಾಡಿದಾರಾ ಪ್ರಾದ್ ಜೋಶಿ ಸಾಹೇಬ್ರೆ ನಿಮ್ಮ ಅವಧಿಯಲ್ಲಿ ನೀವು ಐದು ವರ್ಷದ ಅವಧಿಯಲ್ಲಿ ಎಷ್ಟು ಮೈ ಇಂಗ್ಲೀಷ್ ಯಾರ ಕೊಟ್ಟಿದ್ದೀರಿ ಅದ್ರ ಬಗ್ಗೆ ಏನಪ್ಪ ಚರ್ಚೆ ಮಾಡಿದ್ರಿ ವಿವಿಧ ಮೀಟಿಂಗ್ ಮಾಡಕ್ ಹೇಳ್ರಿ ಇಲ್ಲಿ ಬರೋದು ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಡಬೇಕು ಎದು ಕೊಡ್ಬೇಕು ರಾಜೀನಾಮೆ ಫಾರ್ ವಾಟ್ ವಾಟ್ ರಾಂಗ್ ಏಸ್ ಡನ್ ಟು ಗಿವ್ ಎನಿ ರೆಸಿಗ್ನೇಷನ್ ಕೊಡ್ತಕ್ಕಂತ ರೀಸನ್ ಏನಿದೆ ಅದಕ್ಕೆ ಈಗ ಅಮಿತ್ ಶಾ ಅವ್ರ ಮಗನ ಮೇಲೆ ಅರವತ್ತು ಕೋಟಿ ಟ್ರಾನ್ಸ್ಫರ್ ಆಯ್ತು ಮರ್ತ್ ಬಿಟ್ರ ನೀವು ಅಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ಬೈ ದಯವಿಟ್ಟು ಬರ್ರಿ ಅರವತ್ತು ಕೋಟಿ ರೂಪಾಯಿ ಅಮಿತ್ ಶಾ ಅವರ ಮಗ ಏನಿದಲ್ಲ ಯಾರು ಜೈಶಾ ನಲ್ಲಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಡಾಟಾ ಕೊಡ್ಲಾ ಕೊಡ್ಲಾ ಡಾಟಾ ಸುಮ್ಮನೆ ಏನೋ ಮಾತಾಡಬೇಕು ಪ್ರಹ್ಲಾದ್ ಜೋಶಿ ಸಾಹೇಬ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ